ಶ್ರೀ ಮಂಜುನಾಥ ಸ್ವಾಮಿಗೆ ನಿರಂತರ ಜಯಘೋಷ. ವಿದ್ಯುದೀಪಗಳಿಂದ ಕಂಗೊಳಿಸಿದ ಧರ್ಮಸ್ಥಳ. ಶ್ರೀ ಕ್ಷೇತ್ರದಲ್ಲಿ ಎಲ್ಲಿ ನೋಡಿದರಲ್ಲಿ ಹಣತೆಯ ಬೆಳಕಿನ ಬೆರಗು. ಕುಣಿದು ನಲಿದು ಭಕ್ತಿ ಸಮರ್ಪಿಸಿದ ಕಲಾವಿದರು. ಎಲ್ಲೆಲ್ಲೂ ಜಾತ್ರೆಯ ಸಡಗರ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಡೆದ ಲಕ್ಷ ದೀಪೋತ್ಸವದ ಮನಮೋಹಕ ದೃಶ್ಯಗಳಿವು. ಶನಿವಾರ ಸಂಜೆಯಿಂದ ಭಾನುವಾರ ನಸುಕಿನವರೆಗೆ ನಡೆದ ಲಕ್ಷ ದೀಪೋತ್ಸವದ ಸಡಗರವನ್ನ ಸಹಸ್ರಾರು ಭಕ್ತರು ಕಣ್ತುಂಬಿಕೊಂಡ್ರು. ಅಲ್ಲದೆ ರಾತ್ರಿ ಇಡೀ ನಿದ್ದೆಗೆಟ್ಟು ಕಾದು ಕುಳಿತು ಭಾನುವಾರ ನಸುಕಿನಲ್ಲಿ ನಡೆದ ಅದ್ಧೂರಿ ರಥೋತ್ಸವದಲ್ಲಿ ಪಾಲ್ಗೊಂಡರು. ಶ್ರೀ ಮಂಜುನಾಥ ಸ್ವಾಮಿಯ ಉತ್ಸವ ಮೂರ್ತಿಯು ವಿದ್ಯುದೀಪಗಳಿಂದ ಅಲಂಕೃತವಾದ ರಥದಲ್ಲಿ ಸಾಗಿ ಬರುವಾಗ ಭಕ್ತರ ಜಯಘೋಷ ಮುಗಿಲು ಮುಟ್ಟಿತ್ತು.
ನಾವೇನೇ ಒಂದು ನೋವಾದ್ರೂ, ಏನೇ ಒಂದು ಕಷ್ಟ ಬಂದ್ರೂ ಪರಮಾತ್ಮನಿಗೆ ಕೈ ಮುಗಿಯೋದು. ಆ ಮಂಜುನಾಥ ಸ್ವಾಮಿ ನಮ್ಗೆ ಅಷ್ಟು ಒಳ್ಳೇದು ಮಾಡಿದ್ದಾನೆ. ನನಗಿಂತ ನಮ್ಮ ಯಜಮಾನ್ರಂತೂ ಒಂದು ತಿಂಗಳ ತಿಂಗಳೂ ಬರ್ತಾರೆ.
ಮೊದಲಿನ್ಕಿಂತ ಈಗ ಒಂದಿಷ್ಟು ಇದು ಅನ್ಸೈತೆ ರೀ. ಇನ್ನು ಹ್ಞೂ ರೀ, ಅದೆಲ್ಲ ಚೆನ್ನಾಗಿದೆ ರೀ, ಏನೂ ಇದಿಲ್ಲ ರೀ. ಎಲ್ಲ ಸಿಸ್ಟಮ್ ಹೋಗಾತೈತೆ ರೀ, ಎಲ್ಲ ಊಟದ್ದು ಅದು ಎಲ್ಲ ವ್ಯವಸ್ಥೆ ಐತ್ರಿ.
ಮುಂಚೆ ಜನ ಕಡಿಮೆ ಇದೆ, ತುಂಬ ಜನ ಬರ್ತಾ ಇದ್ದಾರೆ. ನಮಗೂ ಒಳ್ಳೇದಾಗಿದೆ.
ಮಂಜುನಾಥ ಸ್ವಾಮಿಯ ರಥೋತ್ಸವಕ್ಕೆ ವಿಶೇಷ ಮೆರುಗು ತುಂಬುವುದು ಮಂಜುನಾಥ ದೇವರ ಸನ್ನಿಧಿಯಲ್ಲಿ ಭಕ್ತರು ಒಪ್ಪಿಸುವ ಕಲಾಸೇವೆ. ನಾಡಿನ ಬೇರೆ ಬೇರೆ ಊರುಗಳಿಂದ ಬರುವ ಡೊಳ್ಳು ಕುಣಿತ, ಕೋಲಾಟ, ಕೊಂಬು, ಕಹಳೆ, ಜಾಗಟೆ, ಶಂಖ, ಸಣ್ಣಾಟ, ವೀರಗಾಸೆ ಮೊದಲಾದ ಜಾನಪದ ತಂಡಗಳು ರಾತ್ರಿ ಇಡೀ ಧರ್ಮಸ್ಥಳದ ಬೀದಿ ಬೀದಿಗಳಲ್ಲಿ ಪ್ರದರ್ಶನ ನೀಡುತ್ತವೆ. ರಾತ್ರಿ ಇಡೀ ನಡೆಯುವ ಈ ಕಲಾ ಸೇವೆಯ ಮೂಲಕ ಲಕ್ಷ ದೀಪೋತ್ಸವ ರಂಗೇರುತ್ತದೆ. ಧರ್ಮಸ್ಥಳದ ಬೀದಿ ಬೀದಿಗಳಲ್ಲಿ ಎಲ್ಲಿ ನೋಡಿದರೂ ಒಂದಲ್ಲ ಒಂದು ಕಲಾ ಪ್ರದರ್ಶನ ಕಾಣಸಿಗುತ್ತದೆ. ಇಲ್ಲಿ ಬಂದು ಕಲಾ ಸೇವೆ ಒಪ್ಪಿಸಿದರೆ ಒಳಿತಾಗುತ್ತದೆ ಎಂಬುದು ಕಲಾವಿದರ ನಂಬಿಕೆ. ಈ ಸಲ 1002 ಜಾನಪದ ತಂಡಗಳ 4330 ಕಲಾವಿದರು ಅಹೋರಾತ್ರಿ ಕಲಾ ಸೇವೆ ಸಲ್ಲಿಸಿದರು.
ನಾವು ಸುಮಾರು ಇವಾಗ ನಮ್ಮ ಅಣ್ಣವರಾಗಲಿ ನಾವಾಗಲಿ ಭಾಳ ವರ್ಷದಿಂದ ಬರ್ತಾ ಇದ್ದೇವೆ. ಅಂದರೆ ಕಾಲಾವಧಿ ಜಾತ್ರೆ, ಆಮೇಲೆ ಮಹಾನಡವಳಿ, ಮತ್ತು ಇನ್ನೊಂದು ಲಕ್ಷ ದೀಪೋತ್ಸವ, ಇದು ಶಿವರಾತ್ರಿ, ಆಮೇಲೆ ಇವರು ಅಜ್ಜರ ಮದುವೆಗೆ ಸಹ ನಾವೇ ಬಂದಿದ್ದೇವೆ. ಅಂದರೆ ಇವಾಗಿನಕ್ಕಿಂತ ಅವಾಗ ಸ್ವಲ್ಪ ಇದು ಇತ್ತು, ಇವಾಗೆಲ್ಲ ಭಾಳ ಇಂಪಾಗಿದೆ. ಆಮೇಲೆ ಅಜ್ಜವ್ರ ಮನೆಗಳು ಇದು ಸ್ವಲ್ಪ ಮೊದಲು ಹಳೇದಿತ್ತು, ಇವಾಗೆಲ್ಲ ಅವರು ಚಲೋ ಮಾಡಿದ್ದಾರೆ, ಕಟ್ಟಿದ್ದಾರೆ. ದೇವಸ್ಥಾನದಾಗೆಲ್ಲ ಎಲ್ಲ ಇಂಪ್ರೂವ್ ಆಗಿದೆ ಇವಾಗ.
ದೇವ್ರು ನಮಗೆಲ್ಲ ಸುಖದಿಂದ ಇಟ್ಕೊ ಕೊಟ್ಟಿದ್ದಾರೆ. ಅದ್ದಾರು ನಮ್ಗೆ ಸಪೋರ್ಟ್ ಮಾಡಿ ಸರ್. 40 ವರ್ಷದಿಂದ ಸೇವೆ ಮಾಡ್ಕೊಂಡು ಬರ್ತಾಯಿದ್ದೇವೆ ನಾವು.
ಎಷ್ಟು ಜನ ಬರ್ತೀರಿ ಸರ್?
ಸರ್, ನಾವು ಒಂದು ಮೂರು ಗ್ರೂಪ್ ಬರ್ತದೆ ಸರ್. ಮೂರು ಸೆಟ್ ಬರ್ತದೆ ಸರ್. ಒಂದು ಧಾರವಾಡ, ಎರಡು ಹುಬ್ಳಿ ಸೆಟ್. ಒಂದೊಂದು ಬ್ಯಾಚಲ್ಲಿ 18 ಜನ, 20 ಜನ ಬರ್ತೇವೆ ಸರ್.
ಧರ್ಮಸ್ಥಳದಲ್ಲಿ ಲಕ್ಷ ದೀಪೋತ್ಸವದಂದು ಕ್ಷೇತ್ರದ ವತಿಯಿಂದ ರಾತ್ರಿ ಅನ್ನದಾನದ ವ್ಯವಸ್ಥೆ ಇರುವುದಿಲ್ಲ. ಬೇರೆ ಬೇರೆ ಊರುಗಳಿಂದ ಬಂದ ಭಕ್ತರಿಗೆ ಊಟಕ್ಕೆ ಸಮಸ್ಯೆಯಾಗಬಾರದೆಂಬ ಕಾರಣಕ್ಕೆ ಭಕ್ತರೇ ಸೇರಿಕೊಂಡು ರಾತ್ರಿಯ ಅನ್ನದಾನಕ್ಕೆ ವ್ಯವಸ್ಥೆ ಮಾಡುತ್ತಾರೆ. ಅನ್ನ, ಸಾಂಬಾರ್, ವಾಂಗಿಬಾತ್, ಟೊಮೆಟೊ ಬಾತ್, ರಾಗಿ ಮುದ್ದೆ, ರೋಮಾಲ್ ರೋಟಿ, ಚಪಾತಿ, ಒಬ್ಬಟ್ಟು, ಪಾಯಸ ಮೊದಲಾದ ಬಗೆ ಬಗೆಯ ತಿಂಡಿ ತಿನಿಸುಗಳನ್ನು ಕ್ಷೇತ್ರದಲ್ಲಿ ತಯಾರಿಸಿ ಉತ್ಸವಕ್ಕೆ ಬರುವ ಭಕ್ತರಿಗೆ ಉಚಿತವಾಗಿ ಉಣಬಡಿಸುತ್ತಾರೆ.
ಅಣ್ಣಪ್ಪ ಸ್ವಾಮಿ ಭಕ್ತ ಕೋಟಿಯಿಂದ ಮಾತಾಡ್ತಾ ಇದ್ದೇವೆ. ಇದೊಂದು ಸರಿ ಸುಮಾರು 23ನೇ ವರ್ಷ ಈ ಸಲ ನಾವು ಮಾಡ್ತಾ ಇರೋದು. ಪ್ರಥಮವಾಗಿ ಒಂದು 5 ಕೆಜಿ ಉಪ್ಪಿಟ್ಟಿಂದ ಶುರು ಮಾಡಿದ್ದು. 5 ಕೆಜಿ ಉಪ್ಪಿಟ್ಟಿಂದ ಶುರು ಮಾಡಿದ್ದು ಈಗ ಒಂದು 35,000 40,000 ಜನಕ್ಕವರೆಗೂ ನಾವು ಬಂದರೆ ಮಾಡೋಷ್ಟು ಐಟಮ್ ನಮ್ಮದ್ರಲ್ಲಿದೆ. ಈಗಾಗಲೇ ನಮ್ಮ ಅಣ್ಣವ್ರು ಹೇಳ್ದಂಗೆ ಎಲ್ಲ ಸುತ್ತಮುತ್ತ ನಮ್ಮ ಊರು ಸುತ್ತಮುತ್ತ ಸುಮಾರು 100 ಹಳ್ಳಿ ಕವರ್ ಮಾಡ್ತೀವಿ. ಇದೊಂದು 3 ತಿಂಗಳು, 3ರಿಂದ 4 ತಿಂಗಳು ಪ್ರಿಪ್ರೇಷನ್ ಆಗುತ್ತೆ. ಪ್ರಿಪ್ರೇಷನ್ ಅಂದರೆ ಒಂದು ಮೀಟಿಂಗ್ ಕರೆದು ಎಲ್ಲ ಮಾತಾಡಿ ಪ್ರತಿ ವಾಲಂಟಿಯರ್ಸ್ ಆಗಿ ಬಂದು ಅವರೇ ಬಂದು ಬಿಲ್ ಬುಕ್ಸ್ ಎಲ್ಲ ತೊಗೊಂಡೋಗಿ ಅವ್ರವ್ರ ಊರಿಗೆ, ನಾವು ಪ್ರತಿಯೊಂದು ಊರಿಗೂ ಹೋಗಲ್ಲ, ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊತೀವಿ, ಪಾಂಪ್ಲೆಟ್ಸ್ ತೊಗೊಂಡೋಗಿ ಹಂಚ್ತೀವಿ ಅಷ್ಟೇ, ಅವ್ರ ಕೈ ಕೊಡ್ತೀವಿ. ಅವ್ರವರಿಂದ ಒಬ್ಬೊಬ್ಬರು ಜವಾಬ್ದಾರಿ ತೊಗೊಂಡಿರ್ತಾರೆ. ಅವ್ರು ತೊಗೊಂಬಂದು ಪ್ರತಿಯೊಂದು ಊರಲ್ಲೂ ಅವ್ರು ಹೋಗಿ ಕಲೆಕ್ಟ್ ಮಾಡ್ಕೊಂಬಂದು ದವಸ ಆಗಲಿ, ಇದು ಅಮೌಂಟ್ ಆಗಲಿ, ಏನೇ ಆಗಲಿ, ತರಕಾರಿ ಸಮೇತ ಅವ್ರು ಪ್ರತಿಯೊಂದು ಸಹ ತೊಗೊಂಬಂದು ಹೊರಡೋ ದಿನ ನಮಗೆ ಸೇರಿಸ್ತಾರೆ. ಒಂದು 3 ತಿಂಗಳು ಹೋಮ್ವರ್ಕ್ ಇದು. 3 ತಿಂಗಳು ಹೋಮ್ವರ್ಕ್ ಆಗುತ್ತೆ. 3 ತಿಂಗಳು ಪ್ರತಿ ಇಲ್ಲಿ ನಮ್ಮದು ಒಂದು 4,000ರಿಂದ 5,000 ಜನ ವಾಲಂಟಿಯರ್ಸೇ ಇದ್ದಾರೆ. ವಾಲಂಟಿಯರ್ಸ್ ಇರ್ತಾರೆ, ಬಂದು ಹೋಗ್ತಾರೆ, ಫ್ಲೋಟಿಂಗಲ್ಲಿರುತ್ತೆ. ಯಾರು ಪೇಮೆಂಟ್ಗಂತ ಯಾರು ಕೆಲಸ ಮಾಡಲ್ಲ ಇಲ್ಲಿ. ಭಟ್ರಿಂದ ಹಿಡಿದು ಎಲ್ಲರೂ ಸೇವೆ ಬರ್ತಾರೆ. ಅವ್ರಿಗೇನಾದರೂ ಹೋಗಿ ಬರೋದಕ್ಕೆ ಚಾರ್ಜಸ್ ಮಾತ್ರ ಕೊಡ್ತಾರೆ ಅಷ್ಟೇ. ಪ್ರತಿಯೊಬ್ಬರು ಸೇವೆ ಮಾಡ್ಬೇಕಂತಾನೆ ಬರ್ತಾರೆ ಇಲ್ಲಿ.
ಈ ಸಲದ ಲಕ್ಷ ದೀಪೋತ್ಸವದಲ್ಲಿ ಬೆಂಗಳೂರು ಆಸುಪಾಸಿನ ಊರುಗಳ ದಾನಿಗಳ 22 ತಂಡಗಳು 27 ಕೌಂಟರ್ಗಳಲ್ಲಿ ತಿಂಡಿ ತಿನಿಸು ವಿತರಿಸಿದರು. ಸಂಜೆ 4ರಿಂದ ಆರಂಭವಾದ ಈ ದಾಸೋಹ ನಸುಕಿನವರೆಗೂ ಮುಂದುವರಿಯುತ್ತದೆ. ಸಾವಿರಾರು ಸ್ವಯಂ ಸೇವಕರು ಸಮರ್ಪಣಾ ಭಾವದಿಂದ ಈ ಕೈಂಕರ್ಯದಲ್ಲಿ ಪ್ರತಿ ವರ್ಷವೂ ತೊಡಗಿಸಿಕೊಳ್ಳುತ್ತಾರೆ.